ದೇವಸ್ಥಾನಕ್ಕೂ ಓ ಅವಳಿಗೆ ವಿಶ್ ಮಾಡ್ಕೊತಾಳೆ.
Happy birthday to me.
Rahul Kannadiga YouTube ಚಾನಲ್ನ ಏನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಸಬ್ಸ್ಕ್ರೈಬ್ ಸಬ್
Okay, bye. Ton ton ton.
ಏನಂದೆ ಇನ್ನೊಂದ್ಸಲ ಹೇಳು.
Rahul Kannadiga YouTube ಚಾನಲ್ನ ಏನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಸಬ್ಸ್ಕ್ರೈಬ್ ಸಬ್
Okay, bye.
ಬಿಡೇಶ್ ಅಳ್ಬೇಡ, ಏ ಬಿಡೇಶ್ ಅಳ್ಬೇಡ, ಬಿಡೇಶ್ ಇರ್ಲಿ ಬಿಡೆ, ಇರ್ಲಿ ಬಿಡೆ, ಆಯ್ತು ಬಿಡು ಬಿಡೇಶ್, ಆಯ್ತು ಅಳ್ಬೇಡ. ಗಾಯ್ಸ್ ಡ್ಯಾನ್ಸ್ ನೋಡಿ. ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ರಾಹುಲ್ ಕನ್ನಡಿಗ. ಬೆಳ್ಳಂ ಬೆಳಗ್ಗೆ ಫುಲ್ಲು ಜಾಕೆಟ್ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ಲು ಫಾಗು, ಚಳಿ. ನೋಡ್ತಾ ಇದ್ದೀರ ಹಿಂದೆ ಫುಲ್ ಫಾಗ್ ತುಂಬ್ಕೊಂಬಿಟ್ಟಿದೆ. ಬೆಳ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಣ ಅಂತ ರೆಡಿಯಾಗಿದೆ, ನೋಡಿದ್ರೆ ಫಾಗು ಚಳಿ. ನೋಡ್ತಾ ಇದ್ದೀರಾ ಹೋಗೆ ಬಾಯಲ್ಲಿ ಹೆಂಗೆ ಬರ್ತಾಯಿದೆ ಅಂತ. Welcome to my YouTube channel. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ತಂಗಿ Birthday, ಅದಕ್ಕೆ ಇವತ್ತು ಬೆಳ ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನಮ್ಮ ತಂಗಿನಿಗೆ ವಿಶ್ ಮಾಡೋಣ. ಇಲ್ಲೇ ಅವಳೇ ಇನ್ನು ಬೆಳ ಬೆಳಗ್ಗೆ ಎದ್ದು ಯಾರ ಜೊತೆ ನಾವು ಮಾತಾಡ್ತಾವಳೆ. ಬೆಳ ಬೆಳಗ್ಗೆ ಮೆಹಂದಿ ಹಾಕೊಂಡಿದ್ಲು ನೈಟು, ಅದನ್ನ ಕೈ ತೊಳ್ಕೊತಾವಳೆ. ಯಾರ ಜೊತೆ ಮಾತಾಡ್ತಾವಳೆ ಅಂದರೆ ನಮ್ಮ ತಂಗಿ ಮಮತನ್ ಜೊತೆ ಮಾತಾಡ್ತಾವಳೆ. ಅಶೋ ಇಲ್ಲೋಡೆ ತಳಿವಂತ ಈ ಕಡೆ ನೋಡೆ, ಬಾಕ್ಸ್ ನಿನ್ ಬಾಕ್ಸ್ ನೀನೇ ತೊಳ್ಕೊತಿದ್ಯಾ? ಹುಟ್ಟು ಹಬ್ಬದ ಶುಭಾಶಯಗಳು ಅಶು. ಈ ಕಡೆ ನೋಡು. ಫುಲ್ಲು ಕೋಪ ಮಾಡ್ಕೊಂಬಿಟ್ಟವಳೆ, ಮುನ್ಸ್ಕೊಂಬಿಟ್ಟವಳೆ. ನಮ್ಮಮ್ಮ ಬೆಳ ಬೆಳಗ್ಗೆನೆ ಬರ್ತಡೇ ದಿನ ಬೈದ್ರು ಅಂತ. ತಿರ್ಗೋಶಿ ಈ ಕಡೆ ಅಶು, ಇಲ್ಲೋಡೆ. ನಮ್ಮಮ್ಮ ಬೆಳ ಬೆಳಗ್ಗೆ ಬೈದ್ಬಿಟ್ಟವ್ರೆ, ಅದಕ್ಕೆ ಗೊಳ ಅಂತ ಅಳ್ತವಳೆ, ಕಣ್ಣು ಒರ್ಸ್ಕೊತಾಳೆ.
ಅವ್ರು ಅಂತ ಅಳ್ತಾರ, ಬೇರೆಯವ್ರು ಅಳಸ್ತಾರ.
ಹಿಂದೆ ಎಲ್ಲ ಕೊಡಿತವ್ರೆ. ಇಲ್ಲ ಇಲ್ಲ ಅಳ್ತಾಳೆ, ಮುಖ ಮುಚ್ಕೊತಾಳೆ. ಎಲ್ ಧಾರಾಕಾರವಾಗಿ ಹರಿಯುತ್ತಿದೆ. ಹತ್ತು ಹತ್ತು ಸಾಕಾಗಿ ಬರ್ತಡೇ ದಿನನೂ ಅಳ್ಬೇಕಾ ಅಂತ ಕೇಳ್ತಾಳೆ, ಕಣ್ಣು ಒರ್ಸ್ಕೊತಾಳೆ. ಬಿಡೇಶ್ ಅಳ್ಬೇಡ, ಏ ಬಿಡೇಶ್ ಅಳ್ಬೇಡ, ಬಿಡೇಶ್ ಇರ್ಲಿ ಬಿಡೆ, ಇರ್ಲಿ ಬಿಡೆ, ಆಯ್ತು ಬಿಡು ಬಿಡೇಶ್, ಆಯ್ತು ಅಳ್ಬೇಡ, ಅವಾಗ ಹೇಳ್ತೀನಿ ಬಿಡು, ಬಿಡು ಬಿಡು ಅಳ್ಬೇಡ ಅಳ್ಬೇಡ ಬಿಡೇಶ್ ಪಾಪ. ಅಯ್ಯಯ್ಯೋ ಬರ್ತಡೇ ದಿನ ಅಳ್ತಾಳೆ, ಅಯ್ಯೋ ಅಯ್ಯೋ. ತೆಗಿ ಮತ್ತೆ ಎಲ್ಲ. ಅಯ್ಯೋ ಹತ್ತು ಹತ್ತು ಕಣ್ಣು ರೆಡ್ ಆಗಿದೆ. ಈ ಅಳುಗೆ ಕಾರಣವೇನು? ಹಾ ಗಾಯ್ಸ್, ಈ ಅಳು ಕಾರ್ಯಕ್ರಮ ಮುಗಿದ್ಮೇಲೆ ನೆಕ್ಸ್ಟು ತೋರಿಸ್ತೀನಿ ನಿಮಗೆ ಹೆಂಗೆ ರೆಡಿ ಆಗಿರ್ತಾಳೆ ಅಂತ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ಆಮೇಲೆ. ಗಾಯ್ಸ್, ಫುಲ್ಲು ಫಾಗ್ ತುಂಬ್ಕೊಂಬಿಡೈತೆ ಮನೆ ಆಚೆ ಬಂದರೆ. ನೋಡಿ, ಮುಂದೆ ಮನೆಗಳೇ ಕಾಣಿಸ್ತಿಲ್ಲ ಒಂದೊಂದು. ಬೀಳ್ ನೋಡಿ, ಅಲ್ಲಿ ಮನೆ ಇದೆ, ಮನೆನೇ ಕಾಣಿಸ್ತಿಲ್ಲ, ಅಷ್ಟು ಫಾಗ್ ತುಂಬ್ಕೊಂಬಿಡೈತೆ. ಸಖತ್ ಚಳಿ, ಫುಲ್ಲು ಫಾಗ್. ಹೋಗಿ ನೋಡಿ ಹೆಂಗೆ ಬರ್ತೈತೆ ಬಾಯಲ್ಲಿ. ಇಷ್ಟು ಚಳಿ ಗುರು, ಬಿಸಿಲು ಇಲ್ಲ, ಅದಕ್ಕೆ ಫುಲ್ ಪ್ಯಾಕ್ ಆಗ್ಬಿಟ್ಟಿದ್ದೀನಿ ನಾನಂತೂ. ಕೆಲ್ಸಕ್ಕೆ ಹೋಗೋಣ ಅಂತಂದರೆ ಚಳಿ ಅಂದರೆ ಚಳಿ. ಗಾಯ್ಸ್, ಬರ್ಡೇ ಗರ್ಲ್ ಇವತ್ತು ಈಗ ಅರ್ಧ ರೆಡಿ ಆಗೋಳೆ, ಸಾಯಂಕಾಲ ಇನ್ನರ್ಧ ರೆಡಿ ಆಗ್ತಾಳೆ ನೋಡಿ. ಈಗ ಡ್ರೆಸ್
ನನ್ನೇ ತೋರಿಸ್ತೀನಿ,
ಎಲ್ಲರೂ ವಿಶ್ ಮಾಡ್ಬಿಡಿ. ನೀನೇನಾರ ಹೇಳ್ತೀಯ ಶು?
ನಾನೇನು ಹೇಳಲ್ಲ, ಬಾಯ್ ಬಿಡ.
ಇರ್ಲಿ ಹೇಳು. ದೇವಸ್ಥಾನಕ್ಕೆ ಹೋಗ್ತಾಳೆ, ದೇವಸ್ಥಾನಕ್ಕೆ ಓ ಅವಳಿಗೆ ವಿಶ್ ಮಾಡ್ಕೊತಾಳೆ.
Happy birthday to me.
ಇವಾಗ ದೇವಸ್ಥಾನಕ್ಕೆ ಹೋಗ್ತವ್ರೆ ಅವರು ಮತ್ತು ಅವರ ಫ್ರೆಂಡ್ಸು. ಮಕನೇ ತೋರಿಸ್ತಿಲ್ಲ, ರೆಡಿ ಆಗಿಲ್ಲ ಅಂತ. ಓಕೆ ಗಾಯ್ಸ್, ಸಿಗೋಣ ಸಾಯಂಕಾಲ.
Two hours later.
ಹಾಂ ಬಾ.
ಗಾಳಿ ಆಫ್ ಮಾಡಿ.
ಅದು ಆಫ್ ಮಾಡು, ಅದು ಆಫ್ ಮಾಡು, ಇದೆ ಲಾಸ್ಟ್ನೇದು ಸೈಡ್ ವರ್ಷ.
ಹಾ, ಹೇಳ್ರಪ್ಪ, ಹೇಳ್ರು.
Happy birthday to you, happy birthday to you, happy birthday to you Ashu, happy birthday.
ಆ ಕಡೆ
ಗಾನ್
ಇಬ್ರು
ಹೋಗಯ್ಯ ಅನ್ಬಿಟ್ಟವನೆ.
ಹತ್ರ
ಹತ್ರ ಹತ್ರ.
ಹಿಂಗ್ ಇಟ್ಕೋಬೇಕು.
ಹಂಗಾಡು ಹಂಗಾಡ್ತೀರಂತಲ್ಲ, ಇಲ್ಲ ಸುಮ್ಮನೆ ಬಿಡು.
ಯಾರು ಹಾಕಿರೋದು? ಯಾಕೆ
ಕ್ಯಾಮ್ರಾಮ್ಯಾನ್
ಯಾರು?
ನೀನೇ.
ನೀನೇ ಸಾಕು. ನೀನ್ ಫೋಟೋಗ್ರಾಫರ್
ತೆಗಿಯೇ ಈಗ
ನೀನ್ ಫಸ್ಟ್ ಹೋಗು. ತೆಗಿಯಕ್ಕಾಗಲ್ಲ.
ಸ್ಟಾರ್ಟ್ ಮಾಡಿದೆ.
ಇರೋ ಫಸ್ಟ್. ಚೆನ್ನಾಗಿರುತ್ತೆ ಅಂತ ಈ ಕಡೆ ಬಾ. ಕೊಡಿ ನನ್ ಫೋನ್.
ಕೇಕ್
ಏ, ಅವನ್ಗೆ ಅಂತ ತಿನ್ಸ್ಬೇಡ ಬಿಡು, ಬೇಡ.
ನೀನ್ ಬರ್ತೀಯ ನೀನು?
ಅಕ್ಕ ಕಟ್ ಮಾಡಕ್ಕ. ನಿಂಗೆ ಪೂರ್ತಿ.
ತೋರ್ಸು. ಹಾಂ, ತೋರ್ಸು ಬಂತ.
ಹಾ, ಫೋಟೋ ತೆಗಿತೀನಿ.
ಇದು ಫೋಟೋ ತೆಗಿಬೇಕಾದ್ರೆ ನಾ
ಬೇರೆ ಸಾಂಗ್ ಟಿಶ್ಯೂ ಕೊಟ್ಟಿರ್ತಾರೆ. ಬೇರೆ ಸಾಂಗ್ ಹಾಕ್ತಾರೆ.
ಇಲ್ಲ ನೋಡಿಲಿ. ತೆಗಿಲಿಲ್ಲ ತಾನೆ, ಅದೊಂದು ತೆಗಿ.
ಆಗ ಇಲ್ಲಿ ಮಡಿಕೊಂಡಿದ್ದೀರಲ್ಲಿ.
ಹಾ, ಗಾಬರಿ ಯಾಕೆ ನೋಡ್ತೀಯಾ?
ಹಾಂ,
ಹಿಂಗೆ ಬರ್ಬೋದಲ್ವಾ ಸೂರ್ಯ?
ವಿಡಿಯೋ ಮಾಡ್ತಾರೆ ಅಪ್ಪ ಅಲ್ಲಿ.
Happy birthday.
Happy birthday.
Happy birthday.
ನಮ್ದೇ ಜಾಸ್ತಿ ಇದು ಹೊಳ್ತೈತೆ.
ಅದ್ ನಮ್ದು ಪ್ರೀತಿ ಜಾಸ್ತಿ, ಪ್ರೀತಿ ಜಾಸ್ತಿ. ಅಟ್ಲೀಸ್ಟ್ ಈಗಾದ್ರೂ ನನಗೆ ಕೇಕ್ ತಿನ್ಸು. ಅವಾಗ್ಲೇ ಕೇಕ್ ತಿನ್ಸ್ಲಿಲ್ಲ.
ನಮ್ಮ ಅಮ್ಮ ಇಲ್ಲಿ ಕೂತವ್ರೆ ಕೇಕ್ ತಿನ್ಕಂತ. ಈ ಕೇಕ್ ನಾ ಇವರೇ ಖಾಲಿ ಮಾಡ್ತಾ ಇರೋದು. ನೆಕ್ಸ್ಟ್ ಈ ಕೇಕ್ಗೋಸ್ಕರ ಕಾಯ್ತವ್ರೆ.
ಕೋರ್ಟ್ ಕೋರ್ಟ್ ಹೋಗ್ಬಂದಿದ್ದಾರೆ.
ಇಲ್ಲಿ ಸೈಡಲ್ಲಿ.
Congratulation, happy birthday.
Happy married life, happy married life.
ತಗೊಳ್ಳ ತಗೊಳ್ಳಿ.
ಕೊಟ್ರ ಅವಾರ್ಡ್ನ ಹಿಡ್ಕೊಳ್ಳ, ಹಂಗೆ ಒಂದು ಫೋಟೋ ತಗೋಣ.
ಹಿಡ್ಕೊಳ್ಳ.
ಹಾಂ
ಹಾ,
ಕೇಕ್
ಹಾಂ
ಯಾವ್ದು?
ಸಾಂಗ್ ಯಾವ್ದು? ಒಂದು ಏ ಒಂದೊಮ್ಮೆ ನೋಡಿ ನನ್ನ ಮುದ್ದು.
ಅನ್ಬಾಕ್ಸಿಂಗ್
ಈಗ ಸಾಂಗ್ ಬರುತ್ತೆ ಆಯ್ತಾ? ಕೇಳಿಸ್ಕೊ, ಸಾಂಗ್ ಕೇಳಿಸ್ಕೊ.
ಅನ್ಬಾಕ್ಸಿಂಗ್ ಮಾಡ್ತಾವಳು ನೋಡಿ.
ಹಿಡ್ಕೊ, ಕುತ್ಕೋ.
ಅಲ್ಲಿ ಫೋನ್ ಐತೆ ಎಲ್ಲ.
ಓಯ್
ಏ ಗಲೀಜಾಗಲ್ಲ.
ಅದ್ರಲ್ಲಿ ಅವ್ನ್ ಚೆನ್ನಾಗ್ ಕಾಣಿಸ್ತವನಲ್ಲ, ಅದಕ್ಕೆ ಹಾಕಿರೋದು. ನೀನ್ ಇಲ್ಲ ಅಂದ್ರೆ ನೀನ್ ಅಷ್ಟ್ ಚೆನ್ನಾಗಿರ್ಲಿಲ್ಲ. ಅದು ಹ್ಯಾಪಿ ಬರ್ಡೇ.
ಗಾಯ್ಸ್, ಬರ್ಡೇ ಫುಲ್ ನೋಡ್ತಾವಳೆ. ಏನ್ ಮಾಡ್ತಿದ್ಯೆ? ನಮ್ಮಪ್ಪ
ಅದ್ನೇನ್
ಅಷ್ಟು ನೀನು ಆಯ್ತಾ ನಂದು ಆಗಿರೋದ ಹಂಗೆ ವಿಡಿಯೋ ಮಾಡ್ತಾ ತೆಗಿ.
ಈಗ ವಿಡಿಯೋ ಆನಲ್ಲ ಐತೆ ತಾನೆ?
ಝೂಮಲ್ಲೂ ತೆಗಿ, ಝೂಮ್.
ಇದೇ ವಿಡಿಯೋ ಆನ್ ಮಾಡಿದ್ದೀನಿ.
ಏ ಅಡ್ಡ ಬೇಡ, ಉದ್ದಾನೆ ತೆಗಿ.
ಯಾರು ಹೇಳಿ ಕರ್ಕೊಂಡ್ ಬಂದರು?
ನಮ್ಮ ಅಪ್ಪ ಕೇಕ್.
ಏನಿದು?
ಲೈಟು. ಬರ್ಡೇ ಗರ್ಲ್ ಫುಲ್ಲು ಜಿನ್ ಚಾಕ್ ರೆಡಿ ಆಗೋಳೆ. ನಮ್ಮ ಅಮ್ಮ ಅಂತೂ ಗಾನ ಎತ್ಕೊಂಡು ನಿಂತವ್ರೆ.
ಗಾಬರಿ ಗುಂಡ ಅವನ ಹೆಸರು, ಗಾಬರಿ ಗುಂಡ.
ಗಾನು ಗಾನು ಅಂತೀನಿ, ಗಾನುನೇ ತಾನೆ?
ಇವರಂತೂ ಕಾಡಿಸ್ತವ್ರ ಅವಾಗಿಂದ ಗಾನುನ.
ಗಾನು
ಹಿಂಗೆ ಆಡ್ತಾರೆ, ಇಲ್ಲಿ ಹೊಡೆದಾಕ್ತೀನಿ ಮಗನ ಅಂತ ಅವನು.
ಗಾನು ಓಯ್,
ಅಲ್ಲೇ ನೋಡಲ್ಲ.
ನಾವು ಡ್ಯಾನ್ಸ್ ಆಡೋಣ ಬಾಯ್.
ಡ್ಯಾನ್ಸು
ನಂದು ಅವಳದು ಸಿಂಗಲ್ ಫೋಟೋ ತೆಗಿ.
ಇರು, ಒಂದು ಸಿಂಗಲ್ ಅಂತೆ, ಒಂದು ಫೋಟೋ ತೆಗ್ಸ್ಕೊ.
ಬಾರ ಎತ್ಕೋತೀನಿ. ಏ ಬಾರೋ.
ಬಾ, ಕಾಟನ್ ಕ್ಯಾಂಡಿ ಹಾಕೊಡ್ತೀನಿ ಬಾ.
ಎಲ್ಲ ಇವ್ರು
ಸಾಕ್ ಸಾಕ್ ಬಿಡೆ. ಅಲ್ಲಿ ನೋಡು, ಅಲ್ಲಿ.
ವಿಡಿಯೋ ಮಾಡ್ತಿದ್ದ ಗಾನು ಡ್ಯಾನ್ಸ್, ಮಳೆಯ ಡ್ಯಾನ್ಸ್ ನೋಡ್ರಿ
ನಾನು ಹೇಳ್ಕೊಡ್ತೀನಿ ಸ್ಟೆಪ್
ಇಲ್ಲೇ ಇಲ್ಲೇ
ಮತ್ತೆ ರಿಪೀಟಾ?
ಇಲ್ಲೇ ಐತೆ ನೋಡು.
ಗಾಯ್ಸ್. ಈಗ ನಮ್ಮ ತಂಗಿ ತಂಗಿ ಫ್ರೆಂಡ್ಸ್ ಡ್ಯಾನ್ಸ್ ಆಡ್ತಾರೆ ನೋಡಿ.
ಈ ಕಡೆ ಬಾ, ಈ ಕಡೆ ಬಾ. ಮೇಲೆ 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 ಶೇಕ್ ಮಾಡು.
ಗಾನು ಡ್ಯಾನ್ಸ್ ಆಡ ಗಾನು.
ಹಾಯ್ ಹಾಯ್ ಅನ್ನು. ಈ ಕಡೆ ಹಾಯ್ ಅನ್ನು. ನಾನು ಬಾಯ್ ಮಾಡ.
ಗಾಯ್ಸ್, ನಮ್ಮ ತಂಗಿ friends
ಹಾಯ್ ಹಾಯ್ guys.
Hi
Chaitra Gowda Suri dance ಆಡ್ತಾರಂತೆ ನೋಡಿ ಗಾಯ್ಸ್.
ಯಾವುದೇ
ಅಕ್ಕ, ಬನ್ನಿ ಅಕ್ಕ, ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ, ಅವೇ ಬನ್ನಿ ಅಕ್ಕ.
ಇರ್ಲಿ ಇಲ್ಲಿ ಹೋಗು ಗಾಯ್ಸ್, ಡ್ಯಾನ್ಸ್ ನೋಡಿ.
ಆ ಇಷ್ಟ ನಂಗ್ ಬರಲ್ಲ. ಅಣ್ಣ ಆಡ್ತವ್ರ, ಆಡು.
ಫುಲ್ ಫುಲ್ ಜೈ I Suri dance ಅದಂದ್ರೆ ಇವಳಿಗೆ ತುಂಬಾ ಇಷ್ಟ ರೇ. ನನಗೆ ಕಡ ಒಬ್ಬೊಬ್ರಾಗೆ ಇಸ್ಕೋರಿ ನೋಡಿ ಗಾಯ್ಸ್, ಡ್ಯಾನ್ಸ್ ನೋಡಿ.
ಯೂಟ್ಯೂಬ್ ಹಾಕ್ಬಿಡ
ಆಡಾಡು, ಒನ್ಸ್ ಮೋರ್ ಒನ್ಸ್ ಮೋರು.
ಆಯ್ತು, ಬಡೆ ಸ್ವೆಟ್ ಆಗ್ತಾ ಇದೆ ಅಕ್ಕ, ಬನ್ನಿ. ಸಾಂಗ್ ಆಯ್ತು.
ನಮ್ಮ ಹಳಿ ನೋಡಿ ಹೆಂಗಾಡ್ತಾನೆ
ಅಣ್ಣ ಫುಲ್ ಸ್ವ್ಯಾಗ್ ಅಲ್ಲ ಅವನಪ್ಪ.
ಗಾನು.
ನಾನು ನಾನು ನೀನು ಹಿಂಗಾಡೋಣ.
ಅಷ್ಟೇ ಬರೋದು.
ಚಂದನ್ ಶೆಟ್ಟಿ ಸಾಂಗ್
ನನ್ಗೆ ಟಯರ್ಡ್ ಆಯ್ತು.
ಇಶ್ಯೂ ಇದೆ, ತಗೊಂಡು ಹೋಗ್ತೀನಿ.
ನಮ್ಗೆ
ಏಯ್, ಚಳಿ ಆಗುತ್ತೆ.
ಚೆನ್ನಾಗೈತೆ. ಇದನ್ನ ಆಫ್ ಮಾಡಿದ್ದು ನಾ.
ಹಾ.
ಹಾ ಸರಿ ಬಾ. ಗಾಯ್ಸ್, ಇನ್ನ ಬರ್ಡೇ ಮುಗೀತು. ಗಾಯ್ಸ್, ಬರ್ಡೇ ಮುಗೀತು, ಹೋಗ್ತೀವಿ ಈಗ.
ನಾಳೆ
ಆಗಲ್ಲ ಆಗಲ್ಲ.
ಅನ್ಸ್ತಾ ಇತ್ತು.
ತಪ್ಪಾಯ್ತು. ಉಪ್ಪ ಕೊಡ್ತೀನಿ.
ಇವನೇನಂದ ಗೊತ್ತಾ, ದಪ್ಪಾಗಿದ್ಯಾ ಅಂತ ಅಂದ.
ಹೌದು, ಈಗ ನೋಡ್ಕೊ, ನಾನು ನೋಡಿದ್ದು
ಇಲ್ಲ.
ದಪ್ಪನೇ ಆಗಿದೆ ಬಿಡು.
ಇಲ್ಲಪ್ಪ, ಅವನೆಲ್ಲ ದಪ್ಪ ಆಗಿಲ್ಲ ಬಿಡು.
ನೀನೇ ಒಂದು ತಪ್ಪಾಗಿದೆ, ನೀನೇ ಒಂದು.
ನೀನ್ ಸಣ್ಣ ನೀನ್ ಸಣ್ಣನೇ ಆಗಿದೆ ಬಿಡು ನೀನು.
ಗಾಯ್ಸ್, ಸಿನಿ ಕೆಫೆ ಲೊಕೇಟ್ ಆಗಿರೋದು ದೀಪಾ ಕಾಂಪ್ಲೆಕ್ಸ್ ಹತ್ರ, ಎಚ್ ಪಿ ಪೆಟ್ರೋಲ್ ಬಂಕ್ ಇದೆಯಲ್ಲ ಅಲ್ಲಿ. ಏನೇ ಇನ್ಫಾರ್ಮೇಷನ್ ಬೇಕು ಅಂದರೆ ಅಲ್ಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಬರ್ತ್ಡೇ ಸೆಲೆಬ್ರೇಷನ್ ಆದಮೇಲೆ ಪಾರ್ಟಿ ಕೊಡಿಸ್ಲೇಬೇಕಲ್ವಾ, ಅದಕ್ಕೆ ನಮ್ಮ ತಂಗಿ ಕರ್ಕೊಂಬಂದಿರೋದು ಎ ಸಿ ಕೆ ಫ್ಯಾಮಿಲಿ ರೆಸ್ಟೋರೆಂಟ್ಗೆ. ನೋಡ್ತಾ ಇದೆಯಲ್ಲ, ಎ ಸಿ ಕೆ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಫುಲ್ ಅನ್ಲಿಮಿಟೆಡ್, ಏನೇ ತೊಗೊಂಡ್ರು ಏನೇ ತಿಂದರು unlimited, only non veg.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
Two seventy ನೈನ್ಗೆ ಎಲ್ಲ ಏನೇ ತೊಗೊಂಡ್ರು ಅನ್ಲಿಮಿಟೆಡ್. ನೋಡಿ ತೋರಿಸ್ತೀನಿ ನೆಕ್ಸ್ಟು ನೀವೇ ತಿನ್ನೋದು. ನಾವು ಫಸ್ಟು ಬಿಲ್ ತೊಗೊಂಡು ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಗಾಯ್ಸ್, ಊಟಕ್ಕೆ ಕಾಯ್ತಾವಳೆ
ಇವಳ ಕೈಯಲ್ಲಿ ಇವಳ ಕೈಯಲ್ಲಿ ಮಾತಾಡ್ಸು ಒಂದ್ಸಲ.
ಚೈತ್ರ ಗೌಡ ಅವರೇ, ಏನಾದ್ರು ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ.
RAHUL KANNADIGA YouTube ಚಾನೆಲ್ನ ಏನ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಸಬ್
Okay, bye. Ton ton ton.
ಸೂರ್ಯ ಅವರೇ, ನೀವೇನು ಹೇಳಲ್ವಾ?
ಇಲ್ಲ ಇಲ್ಲ, ಫುಲ್ ನಾಚ್ಕೊಂಡವ್ರು.
ಇರ್ಲಿಲ್ಲ, ಹೇಳಿ ಸೂರ್ಯ ಅವರೇ.
ಯಪ್ಪ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಇರ್ಲಿ ಹೇಳ್ರಿ.
ಇಷ್ಟೇನಾ?
ಇದು ಇದು ಬೆಲ್ ಐಕಾನ್.
ಸಪೋರ್ಟ್ ಏನು ಮಾಡೋದು?
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಮಾಡಿ.
ಇನ್ನೇ ನಮ್ಮ ತಂಗಿನ ಕೇಳೋದು ಬೇಡ, ಅವಳು ಆಲ್ರೆಡಿ ಹೇಳ್ಬಿಟ್ಟವಳೆ.
ನಾನ್ ಜಾಸ್ತಿ
ಹಿಡ್ಕೊಳ್ಳಿ ಅಶ್ವಿ, ನೆನ್ಕೊಂಡು ಮಾಡು.
ನಮ್ಮ ತಂಗಿದೇ ಫುಲ್ ಪಾರ್ಟಿ ಇವತ್ತು.
ಬಿಲ್ಲು ತೋರ್ಸು, ಬಿಲ್ಲು ನಂದೇ.
ಬಿಲ್ಲು ಇವಳೇ ಕೊಟ್ಟಿರೋದು.
ಫೋನ್ ಮಾಡಿ.
ಇವನ್ನೆಲ್ಲೋದು ಕೃಷ್ಣ ನೋಡೋದು ಬಿಡೋದೇ ಇಲ್ಲ.
ಗಾಡಿ ಎಲ್ಲ ನಿಮ್ಮನೇಲೇ ಐತಲ್ಲ,
ಗಾಯ್ಸ್, ಬಿಗಿನಿಂಗ್.
ಬಾಳೆ ಎಲೆ ಊಟ ಮಾಡ್ಕೊಂಡು
ನಮ್ಮಮ್ಮ ಫುಲ್ಲು ಜಿಂಜಾಗ ಪೂಜೆ ಮಾಡ್ತಾರೆ, ನಂದಕ್ಕೂ ಸ್ವಲ್ಪ ಹಾಕ್ತಾರೆ.
ನಿಂದು ಯಾವುದು ಚೈ ಅಂತ ಐತಲ್ಲ.
ಚೈತ್ರ ಪೈ. ಸ್ಟಾರ್ಟರ್ಸ್ ಅನ್ಲಿಮಿಟೆಡಾ?
ಗುರು, ಇಲ್ಲಿ ಏನೇ ತಗೊಂಡ್ರು ಅನ್ಲಿಮಿಟೆಡ್
ಬಕ್ಕ ಸೂರಿ ಫುಲ್ ತಿಂತವಳೆ.
ಅನ್ಲಿಮಿಟೆಡ್ ಬಿರಿಯಾನಿ ರೈಸ್ ಅಲ್ಲ, ಬೇರೆ ಕಡೆ ಬಿರಿಯಾನಿ ರೈಸು ಮಾತ್ರ ಅನ್ಲಿಮಿಟೆಡ್ ಇರುತ್ತೆ. ಇಲ್ಲಿ ಏನೇ ತಗೊಂಡ್ರು ಅನ್ಲಿಮಿಟೆಡ್ ಗುರು. ಟೂ ನೈಂಟಿ ನಮಗೆ ತುಂಬ ವರ್ತ್ ಇದೆ ಗುರು. ನಾವಂತೂ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀವಿ.
ನಮ್ಮ ಅಳಿಯ ಧನು, ನಮ್ಮ ಅಪ್ಪ ಅಂತೂ ಫುಲ್ ಬಾರಿಸ್ತವ್ರೆ. ಬಾಡಗರ್ಲ ಅಷ್ಟೇ ನಂದು ಆ ಕಡೆ. ಗಾಯ್ಸ್, ಫುಲ್ ಅನ್ಲಿಮಿಟೆಡ್, ಏನಾರು ತಗೊಳ್ಳಿ, ಏನಾರು ತಿನ್ನಿ. ಅದಕ್ಕೋಸ್ಕರ ಇವಳು ಫುಲ್ ಅನ್ಲಿಮಿಟೆಡ್ ತಿಂತಾಳೆ.
ನಿಮ್ಮ ಅಕ್ಕ ತಂಗಿ ನೆನ್ಸ್ಕೊತಾರ ನೋಡು.
ಏಯ್ ತಿನ್ಬೇಕು.
ನಿಜವಾಗ್ಲೂ ಗುರು, ಇವ್ರನ್ನ ಮೆಚ್ಚಲೇಬೇಕು ಗುರು. ತುಂಬ ತಾಳ್ಮೆಯಿಂದ ಮಾತಾಡಿ ಸರ್ವಿಸ್ ಕೊಟ್ಟರು ಗುರು.
ಏ ಬ್ರೋ,
ಯಾರು
ಬೆಳ್ಳ ಕಾಣಿಸ್ತಾ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಇಲ್ಲ, ಟಿಪ್ಸ್ ಬೇರೆ ಕೊಟ್ಟಿದ್ದೀನಲ್ಲ, ಅದು ಯೂಸ್ ಮಾಡ್ಕೋ.
ಏನ್ ಟಿಪ್ಸು?
ಅದೇ ಅದು ಟಿಪ್ಸ್.
ನಿಂಗೆ ಹೇಳ್ತೀನಿ ನೋಡು, ಹೇಳು.
ಉಳ್ದು ತೆಗಿ, ಉಳ್ದು ತೆಗಿ, ಉಳ್ದು.
ಏನ್ ಟಿಪ್ಸ್ ಅಂತ ಹೇಳ್ಬಿಡ ಹಂಗೆ ನಮ್ಗೆ. ಇಲ್ಲ, ವಿಡಿಯೋದಲ್ಲಿ ಅವರು ನೋಡ್ಕೊಂಡು ಹಚ್ಕೋತಾರೆ.
ಬೇಡ, ವಿಡಿಯೋದಲ್ಲೆಲ್ಲ.
ಬರ್ಡೇ ಮತ್ತು ಪಾರ್ಟಿನ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ ನಾವು. ನಮ್ಮಮ್ಮ ಬರ್ತಿದ್ದಾರೆ, ನಾವು ಮೊದಲೇ ಬಂದಿದ್ವಿ. ನಾವು ಮನೆಗೆ ಬರೋ
ಮಾತಾಡ್ಬೇಡ ಸುಮ್ಮನೆ.
ಗಾಯ್ಸ್, ಕೊನೆಗೆ ಮನೆಗೆ ಬಂದ್ವಿ. ಬರ್ಡೇ ಗರ್ಲು ಮನೆಗೆ ಬಂದು. ಓಕೆ ಗಾಯ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಆಮೇಲೆ ಬೆಲ್ ಐಕನ್ನ ಅಂತೆ.
ಮಂಜ ಹೋಗ್ಬಿಟ್ಟವನೆ.
ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.